ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಯಾವ ವ್ಯಕ್ತಿ ಎಂಥದೇ ಪರಿಸ್ಥಿತಿ ಬಂದರೂ ಸಮಾಧಾನದಿಂದ ಶಾಂತತೆಯಿಂದ ಅದನ್ನ ಸಂಭಾಳಿಸ್ತಾನೋ ಅಂತವನಿಗೆ ಸೋಲು ಅಸಾಧ್ಯ. ಬನ್ನಿ, ಇಂಥದೇ ಒಂದು ಶಕ್ತಿಯುತವಾದ ಶಾಂತಿಯತೆಯ ಒಂದು ಕತೆ ಹೇಳ್ತೀನಿ. ಒಂದು ಊರಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಅವನ ಬಳಿ ಬಲು ಸುಂದರವಾದ, ಸದೃಢವಾದ, ಬಲಿಷ್ಠವಾದ ಒಂದು ಕುದುರೆ ಇರುತ್ತೆ. ಒಂದು ದಿನ ಹೊರಗೆ ಹೋದಂತ ಕುದುರೆ ಮರಳಿ ಬರೋದೇ ಇಲ್ಲ, ಎಲ್ಲೋ ಓಡಿ ಹೋಗುತ್ತೆ. ಇದನ್ನ ಕಂಡಂತ ನೆರೆಹೊರೆಯ ಜನರು ಬಂದು ಈ ವ್ಯಕ್ತಿಯ ಬಳಿ ಹೇಳೋದು, ಎಂತ ದುರಾದೃಷ್ಟ, ಇಷ್ಟು ವರ್ಷ ಸಾಕಿದಂತ ಕುದುರೆ ಬಿಟ್ಟು ಓಡಿ ಹೋಯ್ತಲ್ಲ ಅಂತ. ಆಗ ಆ ವ್ಯಕ್ತಿ ನಗುತ್ತಲೇ ಸಮಾಧಾನದಿಂದ ಹೇಳೋದು, ಯಾರಿಗ್ ಗೊತ್ತು, ಇದು ಒಂದು ಅದೃಷ್ಟದ ಮುನ್ಸೂಚನೆನೇ ಇರ್ಬೋದು ಅಂತ. ಹೀಗೆ ಸ್ವಲ್ಪ ದಿನಗಳ ಬಳಿಕ ಆ ಕುದುರೆ ಮರಳಿ ಬರುತ್ತೆ. ಆದ್ರೆ ಈ ಸರಿ ಒಂದೇ ಬಂದಿರಲ್ಲ, ಜೊತೆಗೆ ಒಂದಷ್ಟು ಕಾಡು ಕುದುರೆಗಳನ್ನು ಕರೆತಂದಿರುತ್ತೆ. ಆಗಲೂ ಕೂಡ ಈ ನೆರೆಹೊರೆಯ ಜನ ಬಂದು ಹೇಳೋದು, ಎಂತ ಅದೃಷ್ಟ ನಿಮ್ಮದು, ಇಷ್ಟು ಕುದುರೆಗಳು ಬಂದಿದೆ ಅಂತ. ಆಗ ಆ ವ್ಯಕ್ತಿಯ ಸಮಾಧಾನಕರ ಉತ್ತರ ಅಂದ್ರೆ, ಯಾರಿಗ್ ಗೊತ್ತು, ಇದು ಯಾವುದಾದ್ರೂ ಅಪಾಯದ ಮುನ್ಸೂಚನೆ ಕೂಡ ಆಗಿರ್ಬೋದು ಅಂತ. ಹೀಗೆ ಕಳಿಬೇಕಾದ್ರೆ ಒಂದು ದಿನ ಈ ವ್ಯಕ್ತಿಯ ಮಗ ಈ ಕಾಡು ಕುದುರೆಗಳ ಮೇಲತ್ತಿ ಸವಾರಿ ಮಾಡಲು ಹೋಗಿ ಕೆಳಗೆ ಬಿದ್ದು ತನ್ನ ಕಾಲಿಗೆ ಪೆಟ್ಟು ಮಾಡ್ಕೋತಾನೆ. ಆಗ ಜನರೆಲ್ಲರೂ ಶಪಿಸ್ತಾರೆ, ಎಂತ ಕಾಡು ಕುದುರೆ ಬಂತು, ಈ ಹುಡುಗನ ಕಾಲೇ ಮುರಿತಲ್ಲ ಅಂತ. ಆಗಲೂ ಕೂಡ ಆ ವ್ಯಕ್ತಿಯ ಸಮಾಧಾನ ಅಷ್ಟೇ ಇದೆ. ಅವನು ಹೇಳೋದು, ಯಾವುದೋ ಒಂದು ದೊಡ್ಡ ಅನಾಹುತನು ತಪ್ಪಿಸ್ಲಿಕ್ಕೆ ಆಗಿರುವಂತ ಒಂದು ಸಣ್ಣ ಅಪಾಯ ಆಗಿರ್ಬೋದು ಇದು ಅಂತ. ಹೀಗೆ ಆ ಊರಲ್ಲಿ ಒಂದು ದಿನ ಯುದ್ಧ ಘೋಷಣೆ ಆಗುತ್ತೆ. ಊರಿನ ಪ್ರತಿ ಯುವಕರು ಯುದ್ಧಕ್ಕೆ ಭಾಗವಹಿಸ್ಲೇಬೇಕು ಅಂತ ಬರುತ್ತೆ. ಆದರೆ ಈ ವ್ಯಕ್ತಿಯ ಮಗ ಮಾತ್ರ ಅದಕ್ಕೆ ಹೋಗೋದ್ರಿಂದ ಪಾರಾಗ್ತಾನೆ. ಯಾಕೆ ಅಂದ್ರೆ ಅವನ್ ಕಾಲಿಗೆ ಪೆಟ್ಟಾಗಿರುತ್ತೆ ಅಂತ. ಹೀಗೆ ಯುದ್ಧಕ್ಕೆ ಹೋದ ಬಹಳಷ್ಟು ಯುವಕರು ಮರಳಿ ಬರೋದೇ ಇಲ್ಲ. ಆ ವ್ಯಕ್ತಿಯ ಸಮಾಧಾನ ಯಾವುದೇ ಒಂದು ಅದೃಷ್ಟ ಕಷ್ಟ ಯಾವಾಗ ಬಂದರೂ ಒಂದೇ ರೀತಿ ಇತ್ತು. ಎಲ್ಲವೂ ಆಗೋದಲ್ಲ ಒಳ್ಳೇದಕ್ಕೆ ಅಂತ ಅವನು ನಂಬಿದ, ಬರೋದೆಲ್ಲ ಒಳ್ಳೆ ಸಮಯಗಳೇ ಅಂತ ಅವನು ನಂಬಿದ. ಅವನ ಸಮಾಧಾನಕರ ಮನಸ್ಥಿತಿ ಅವನನ್ನ ಕಾಪಾಡ್ತಾ ಇತ್ತು. ಹೀಗೆ ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಇವತ್ತು ಕೆಟ್ಟದು ಅನ್ಸಿದ್ದು ನಾಳೆ ದಿನ ಒಂದು ಒಳ್ಳೆ ಸಮಯನ ತಂದ್ಕೊಡ್ಬೋದು. ಯಾವಾಗ ನಾವು ಸಮಾಧಾನಕರ ಮನಸ್ಥಿತಿಯಲ್ಲಿ ಇರ್ತೀವೋ, ಸಂದರ್ಭಗಳನ್ನ ಸಮಾಧಾನವಾಗಿ ಸ್ವೀಕರಿಸ್ತೀವೋ, ಆಗ ನಮಗೆ ಒಳ್ಳೆಯ ದಾರಿಗಳು ತಾನಾಗೆ ತೆರ್ಕೊಳ್ಳುತ್ತೆ, ತಿಳಿದು ಬರುತ್ತೆ. ಯಾವಾಗ ಉದ್ರೇಕಕ್ಕೆ ಒಳಗಾಗಿ, ಆತುರತೆಗೆ ಒಳಗಾಗಿ ನಿರ್ಧಾರಗಳನ್ನ ಕೈಗೊಳ್ತೀವೋ, ಆಗ ನಾವು ತಪ್ಪು ಮಾರ್ಗಕ್ಕೆ ಸಿಗಾಕೊಳ್ಳೋದಂತೂ ಖಂಡಿತ.
ಶಾಂತವಾಗಿರ್ಬೇಕಾದ್ರೆ ಸಮಾಧಾನ ಆಗಿರೋ ವ್ಯಕ್ತಿಗಳು ಬಹಳ ಶಬ್ದ ಮಾಡದೇ ಇರ್ಬೋದು, ಆದ್ರೆ ಅವರ ಶಕ್ತಿ ಅಪರಿಮಿತ. ಪ್ರತಿ ಸಂದರ್ಭಕ್ಕೆ ಪ್ರತಿಕ್ರಿಯೆ ನೀಡೋದು ಬಹಳ ಸುಲಭ, ಆದ್ರೆ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ನಿಜವಾದ ಶಕ್ತಿ ಇರೋದು. ಯಾವತ್ತೂ ಮರಿಬೇಡಿ, ಪ್ರತಿ ಒಂದು ಸಂದರ್ಭಗಳು ನಮ್ಮ ಜೀವನದ ಏಳಿಗೆಗೆ ಇರೋ ಒಂದು ಮಾರ್ಗ, ಒಂದು ಹಂತ ಅಂತ. ಯಾವಾಗ ಅದನ್ನ ಸಮಾಧಾನದಿಂದ ನಾವು ಎದುರಿಸ್ತೀವೋ ಆಗ ಹಂತ ಹಂತವಾಗಿ ಬೆಳಿತೀವಿ. ಕತೆ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಮತ್ತಷ್ಟು ಜನಕ್ಕೆ ಹಂಚ್ಕೊಳ್ಳಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.